ಮಂಡ್ಯದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಕನ್ನಡದ ಬಗ್ಗೆ ನಟ ಕಮಲ್ ಹಾಸನ್ ವಿರೋಧಿ ಹೇಳಿಕೆ ಖಂಡಿಸಿ ಕರವೇ ಜಿಲ್ಲಾಧ್ಯಕ್ಷ ಜಯರಾಂ ನೇತೃತ್ವದಲ್ಲಿ ಮಂಡ್ಯದ ಮಹಾವೀರ ವೃತ್ತದಲ್ಲಿ ಬೆಂಗಳೂರು ಮೈಸೂರು ಹೆದ್ದಾರಿ ತಡೆದು ಪ್ರತಿಭಟನೆ ನಡೆಸಿದರು. ನಟ ಕಮಲ್ ಹಾಸನ್ ವಿರುದ್ಧ ತೀವ್ರಗೊಂಡ ಪ್ರತಿಭಟನೆ ಹಿನ್ನೆಲೆ ಕಮಲ್ ಹಾಸನ್ ಚಿತ್ರ ಥಗ್ ಲೈಫ್ ಸಿನಿಮಾ ಬಿಡುಗಡೆ ಖಂಡಿಸಿ ಕಮಲ್ ಹಾಸನ್ ಭಾವಚಿತ್ರಕ್ಕೆ ಚಪ್ಪಲಿಯಲ್ಲಿ ಹೊಡೆದು ಚಪ್ಪಲಿ ಪ್ರತಿಭಟನೆ ನಡೆಸುವ ಮೂಲಕ ಆಕ್ರೋಶ ವ್ಯಕ್ತಪಡಿಸಿದರು.
ಅವಿವೇಕಿ ಕಮಲ್ ಹಾಸನ್ಗೆ ಹೊಡಿರಿ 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 ಹೊಡಿರಿ. ಅವಿವೇಕಿ ಕಮಲ್ ಹಾಸನ್ಗೆ, ಕನ್ನಡ ವಿರೋಧಿ ಕಮಲ್ ಹಾಸನ್ಗೆ, ಕನ್ನಡ ವಿರೋಧಿ ಕಮಲ್ ಹಾಸನ್ಗೆ, ಕಮಲ್ ಹಾಸನ್ಗೆ, ಕನ್ನಡ ವಿರೋಧಿ ಕಮಲ್ ಹಾಸನ್ಗೆ ಹೊಡಿರಿ ಹೊಡಿರಿ.
ಈ ಸಂದರ್ಭದಲ್ಲಿ ಮಾತನಾಡಿದ ಕರವೇ ಜಿಲ್ಲಾಧ್ಯಕ್ಷ ಜಯರಾಂ, ಕರ್ನಾಟಕದಲ್ಲಿ ತಮಿಳು ಸಿನಿಮಾ ಬಿಡುಗಡೆ ಮಾಡಬಾರದು, ಥಗ್ ಲೈಫ್ ಚಿತ್ರವನ್ನು ಕನ್ನಡಿಗರು ಬಹಿಷ್ಕರಿಸಬೇಕು, ಕ್ಷಮೆಯಾಚಿಸದ ಇಂತಹ ನಟನ ವಿರುದ್ಧ ಕ್ರಮ ವಹಿಸಬೇಕು, ಕನ್ನಡದ ಬಗ್ಗೆ ಗೌರವ ಇಲ್ಲದ ನಟನ ವಿರುದ್ಧ ಕನ್ನಡ ನಟರು ಧ್ವನಿ ಎತ್ತಬೇಕು ಎಂದು ಆಕ್ರೋಶ ಹೊರಹಾಕಿದರು.
ಏನು ಕನ್ನಡದಲ್ಲಿ ಜ್ಞಾನಪೀಠ ಪ್ರಶಸ್ತಿಗಳನ್ನ ಪಡೆದಿದ್ರು ಕೂಡ ತಮಿಳುನಾಡಿನ ತಮಿಳು ಹಾಸನ್ ಆಗಿರ್ತಕ್ಕಂಥ ಕಮಲ್ ಹಾಸನ್ ಅವರು ಕನ್ನಡದ ಬಗ್ಗೆ ಗಂಧ ಗಾಳಿ ಗೊತ್ತಿಲ್ಲದೇನೆ ಅವ್ರೇನು ಓದಿರ್ತಕ್ಕಂಥದ್ದು ಎಸ್ ಎಲ್ ಸಿ ಆಗಿದ್ರು ಕೂಡ ಏನು ಕನ್ನಡದ ಅಧ್ಯಯನ ಮಾಡಿರ್ತಕ್ಕಂಥ ವಿಜ್ಞಾನಿ ತರ ಮಾತಾಡ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ. ಇವತ್ತು ಕನ್ನಡ ಜ್ಞಾನಪೀಠ ಪ್ರಶಸ್ತಿಗಳನ್ನ ಪಡೆದಿದೆ, ಶಾಸ್ತ್ರೀಯ ಸ್ಥಾನಮಾನ ಅದೇ, ಅದರದೇ ಆದ ಮಹತ್ವ ಅದ, ಬಹಳ ಇತಿಹಾಸ ಉಳ್ಳಂತ ಕನ್ನಡಕ್ಕೆ ನಾವೇನು ದ್ರಾವಿಡ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ಸೋದರರು ಅಂತಕ್ಕಂಥ ಕನಿಷ್ಠ ಜ್ಞಾನನೂ ಇಲ್ಲದೆ ಇರ್ತಕ್ಕಂಥ ಕಮಲ್ ಹಾಸನ್ ಅವರು ಈ ಕನ್ನಡದ ಬಗ್ಗೆ ಅವಹೇಳನಕಾರಿಯಾಗಿ ಮಾಡಿ ಕನ್ನಡದಲ್ಲಿ ಅವ್ರಿಗೆ ಅನ್ನ ನೀರು ಎಲ್ಲವನ್ನೂ ಕೊಟ್ಟಿದ್ದೀವಿ. ಯಾಕೆ ತಮಿಳಲ್ಲಿ ನಿರಸ್ಕರಿಸಿ ನಿರಸ್ಕರಿಸಿದಂಥ ಸಂದರ್ಭದಲ್ಲಿ ಜಯಲಲಿತಾ ಅವ್ರನ್ನ ಒದ್ದೆ ಹೊರಕಾಕಿದಂಥ ಸಂದರ್ಭದಲ್ಲಿ ನಾವು ಕನ್ನಡಿಗರು ಆರಾಧಿಸಿ ಅವ್ರನ್ನ ಬೆಳೆಸಿದ್ದೀವಿ. ಉಂಡ ಮನೆಗೆ ಕನ್ನ ಬ ದ್ರೋಹ ಬಗೆಯುವಂತ ಕಮಲ್ ಹಾಸನ್ ಇವತ್ತು ಅವ್ರೇನ್ ನಮಗ್ ಕ್ಷಮೆ ಬೇಕಾಗಿಲ್ಲ. ಕನ್ನಡಿಗರು ನಾವೆಲ್ಲರೂ ಅಸಹಕಾರ ಚಳುವಳಿಯನ್ನ ಮಾಡ್ಬೇಕಾದಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾಕಂದ್ರೆ ಇವತ್ತು ನ್ಯಾಯಾಲಯಕ್ಕೆ ಹೋಗಿ ಕೋರ್ಟ್ ಏನು ಚಲನಚಿತ್ರವನ್ನ ನಡೆಸುವಂತ ಮಟ್ಟದಲ್ಲಿ ಕಮಲ್ ಹಾಸನ್ ನಿಂತಿದ್ದಾರೆ. ಇವತ್ತು ನ್ಯಾಯಾಲಯದಲ್ಲಿ ಅವರ ತೀರ್ಪು ಬಂದ್ರು ಕೂಡ ಕನ್ನಡಿಗರು ಯಾರು ಕೂಡ ಚಲನಚಿತ್ರವನ್ನ ನೋಡ್ದೇನೆ ನಮ್ಮ ಸ್ವಾಭಿಮಾನವನ್ನ ಎತ್ತಿಡಬೇಕು, ಚಲನಚಿತ್ರವನ್ನ ಬಹಿಷ್ಕರಿಸಬೇಕು. ಆ ಮುಖಾಂತರ ಕನ್ನಡಿಗರ ಸ್ವಾಭಿಮಾನವನ್ನ ಎತ್ತಿ ತೋರಿಸ್ಬೇಕಾಗತ್ತೆ. ಅದೇ ರೀತಿ ಏನು ನಮ್ಮ ಕನ್ನಡಿಗರ ಬಗ್ಗೆ ಇಷ್ಟೆಲ್ಲ ಗೊಂದಲಗಳಾಗ್ತಾ ಇದ್ರು ಕೂಡ ಯಾವುದೇ ಚಲನಚಿತ್ರ ನಟ ನಟಿಯರು ಬೀದಿಗಿಳಿದು ಹೋರಾಟ ಮಾಡ್ತಾ ಇಲ್ಲ. ಇವತ್ತು ಕನ್ನಡ ಚಲನಚಿತ್ರ ನಟ ನಟಿಯರು ಇಲ್ಲಿ ಬೆಳೆದಿದ್ದಾರೆ, ಅವ್ರಿಗೆ ಅನ್ನ ನೀರು ಗಾಳಿ ಎಲ್ಲವನ್ನೂ ಕೊಟ್ಟಿದ್ದೀವಿ, ಅವ್ರು ಇಲ್ಲಿ ವಾಸ ಮಾಡ್ತಾರೆ. ಆದ್ರೆ ಕನ್ನಡದ ಬಗ್ಗೆನೆ ಅಸಡ್ಡೆ ತೋರುವಂತವ್ರಿಗೆ ಮೊದಲು ಧಿಕ್ಕಾರ ಇರುತ್ತೆ.
ಕೃಷಿ ಮಹಾವಿದ್ಯಾಲಯ ವಿಸಿ ಫಾರಂ, ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಮಂಡ್ಯ, ರಕ್ತನಿಧಿ ಕೇಂದ್ರ ಮಿಮ್ಸ್ ಮಂಡ್ಯ ಹಾಗೂ ಡಿಆರ್ಪಿಜಿ ಫೌಂಡೇಶನ್ ಟ್ರಸ್ಟ್ ಇವರುಗಳ ಸಹಯೋಗದಲ್ಲಿ ಕರ್ನಾಟಕ ಸರ್ಕಾರದ ಕೃಷಿ ಸಚಿವರು ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್ ಚಲುವರಾಯಸ್ವಾಮಿ ಅವರ ಜನ್ಮದಿನದ ಪ್ರಯುಕ್ತ ರಕ್ತದಾನ ಶಿಬಿರವನ್ನು ಕೃಷಿ ಮಹಾವಿದ್ಯಾಲಯ ವಿಸಿ ಫಾರಂನಲ್ಲಿ ಆಯೋಜಿಸಲಾಗಿತ್ತು. ಶಿಬಿರಕ್ಕೆ ರೆಡ್ಕ್ರಾಸ್ ಸಂಸ್ಥೆಯ ಸಭಾಧ್ಯಕ್ಷರಾದ ಡಾ ಮೀರಾ ಶಿವಲಿಂಗಯ್ಯ ಅವರು ಗಿಡಕ್ಕೆ ನೀರೆರೆಯುವುದರ ಮೂಲಕ ಉದ್ಘಾಟಿಸಿ ರಕ್ತಚೀಲವನ್ನು ರಕ್ತನಿಧಿ ಕೇಂದ್ರ ಮಿಮ್ಸ್ಗೆ ಹಸ್ತಾಂತರ ಮಾಡಿದರು.
ಬಂಧುಗಳೇ, ಈ ಕಾರ್ಯಕ್ರಮದ ಯಶಸ್ಸಿಗೆ ಅತ್ಯಂತ
ಬಳಿಕ ಮಾತನಾಡಿದ ಅವರು, ಇದು ನಿಜಕ್ಕೂ ಎಲ್ಲರೂ ಅನುಸರಿಸಬೇಕಾದ ಕಾರ್ಯಕ್ರಮ. ಹುಟ್ಟು ಹಬ್ಬವನ್ನು ವೈಭವೀಕರಣದಿಂದ ಆಚರಣೆ ಮಾಡದೆ ಇಂತಹ ಮಾನವೀಯತೆಯಿಂದ ಒಳಗೊಂಡ ಕಾರ್ಯಕ್ರಮಗಳನ್ನು ಮಾಡುವ ಮೂಲಕ ಆಚರಣೆ ಮಾಡುವುದು ಒಳ್ಳೆಯ ನಡೆಯಾಗಿದೆ ಎಂದು ತಿಳಿಸಿದರು.
ಹುಟ್ಟಿದ ಹಬ್ಬಕ್ಕೆ ನಾವು ವೈಭವವಾಗಿ ಅದನ್ನು ಆಚರಿಸೋದಕ್ಕಿಂತ ಈ ರೀತಿಯ ಒಂದು ಮಾನವೀಯತೆಯನ್ನು ಒಳಗೊಂಡಂತಹ ಒಂದು ರಕ್ತದಾನ ಶಿಬಿರವನ್ನು ಇಲ್ಲಿ ಹಮ್ಮಿಕೊಂಡಿರೋದು ನಿಜಕ್ಕೂ ತುಂಬ ಒಳ್ಳೆಯ ಒಂದು ನಡೆ ಆಗಿದೆ, ಆ ಒಂದು ಆದರ್ಶದ ನಡೆಯಾಗಿದೆ. ಹಾಗೆ ಈ ಒಂದು ಈ ರಕ್ತದಾನ ನಿಜಕ್ಕೂ ತುಂಬ ಅವಶ್ಯಕತೆ ಇರ್ತಕ್ಕಂಥ ಒಂದು ದಾನವಾಗಿದೆ. ಯಾಕೆಂತಂದರೆ ರಕ್ತಕ್ಕೆ ಆಲ್ಟರ್ನೇಟಿವ್ ಆಗಿ ಏನೂ ಇಲ್ಲದೆ ಇರೋದ್ರಿಂದ ರಕ್ತಕ್ಕೆ ಬದಲಾಗಿ ಬೇರೊಬ್ಬರು ರಕ್ತವನ್ನೇ ಕೊಡಬೇಕು, ಆ ರೀತಿ ಇರೋದ್ರಿಂದ ಇದು ತುಂಬ ಅವಶ್ಯಕತೆ ಇದೆ. ಮತ್ತು ಈ ಈ ಒಂದು ದಾನದ ಮಹತ್ವವನ್ನು ನಾವು ಒಂದು ಕೃತಜ್ಞತಾಪೂರ್ವಕವಾಗಿ ಈ ಕೃಷಿ ವಿಶ್ವವಿದ್ಯಾನಿಲಯವನ್ನು ಸ್ಥಾಪಿಸಲು.
ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಸಿ ತ್ಯಾಗರಾಜು ಅವರು ಮಾತನಾಡಿ, ನಮ್ಮ ನೆಚ್ಚಿನ ನಾಯಕರಾದ ಎನ್ ಚಲುವರಾಯಸ್ವಾಮಿ ಅವರು ಮೂರು ಬಾರಿ ಸಚಿವರಾಗಿದ್ದಾರೆ ಎಂದರು. ಸಾರಿಗೆ ಸಚಿವರಾಗಿದ್ದಾಗ ಎಲ್ಲ ಬಸ್ ನಿಲ್ದಾಣವನ್ನು ಆಧುನೀಕರಣ ಮಾಡಿದ್ದರು. ಆರೋಗ್ಯ ಮಂತ್ರಿಗಳಾಗಿದ್ದಾಗ ಮಂಡ್ಯ ಜಿಲ್ಲೆಗೆ ಮೆಡಿಕಲ್ ಕಾಲೇಜು ತಂದರು. ಈಗ ಮೂರನೇ ಬಾರಿ ಕೃಷಿ ಸಚಿವರಾಗಿ ಕೃಷಿ ವಿಶ್ವವಿದ್ಯಾಲಯ ಮಂಡ್ಯಕ್ಕೆ ಬಂದಿದೆ ಎಂದರು.
ನಮ್ಮ ನೆಚ್ಚಿನ ನಾಯಕರಾದಂಥ ಚಲುವರಾಯಸ್ವಾಮಿ ಅವರು ಇನ್ನು ಮಂಡ್ಯ ಜಿಲ್ಲೆಗೆ ಮೂರು ಬಾರಿ ಮಂತ್ರಿ ಆಗಿದ್ದಾರೆ. ಒಂದ್ಸರಿ K S R T C bus stand K S R T C minister ಆಗಿದ್ರು. ಇಡೀ ಜಿಲ್ಲೆಯಲ್ಲಿ K S R T C ಬಸ್ಸೆಲ್ಲ ಸೀಟ್ ಹಾಕೊಂಡಿದ್ರು, ಬಸ್ ಸ್ಟ್ಯಾಂಡು ಅವೆಲ್ಲನೂ ಆಧುನೀಕರಣ ಮಾಡಿ ಹೈಟೆಕ್ ಮಾಡಿದ್ರು. ಅವ್ರು ಮಂತ್ರಿ ಆಗಿದ್ರೆ ಏನು ಮಾಡ್ಬೋದು ಅನ್ನೋದು ತೋರಿಸ್ಕೊಟ್ರು. ಎರಡನೇ ಸರಿ ಆರೋಗ್ಯ ಮಿನಿಸ್ಟರ್ ಆಗಿದ್ರು. ನಮ್ಮ ಮಂಡ್ಯ ಜಿಲ್ಲೆಗೆ ಮೆಡಿಕಲ್ ಕಾಲೇಜ್ ತಗೊಬಂದರು. ಈ ಜಿಲ್ಲೆಗೆ ಏನಾದರೂ ಮಾಡಬೇಕಲ್ಲ ಅನ್ನೋ ದೃಷ್ಟಿಯಿಂದ. ಮೂರನೇ ಬಾರಿ ಕೃಷಿ ಸಚಿವರಾಗಿದ್ದಾರೆ. ಈ ಜಿಲ್ಲೆಯಲ್ಲಿ ಪ್ರಥಮ ಬಾರಿಗೆ ಕೃಷಿ ಸಚಿವರಾಗಿರೋರು ಚಲುವರಾಯಸ್ವಾಮಿ ಸಾಹೇಬರು. ಅವರಾದಂಥ ಸಂದರ್ಭದಲ್ಲಿ ಬಹುಶಃ ಕೃಷಿ ವಿದ್ಯಾನಿಲಯ ಮಂಡ್ಯ ಜಿಲ್ಲೆಗೆ ಬಂದದೆ, ಅದು ವಿ ಸಿ ಫಾರಂ ಬಂದದೆ. ಅಂಥ ಜಾಗದಲ್ಲಿ ನಾವು ಮಾಡ್ತಾ ಈ I camp ಮಾಡ್ತಾ ಇದ್ದೀರ, ಶುಭಾಶಯ, ಜನ್ಮದಿನದ ಶುಭಾಶಯನ ಈ ಮುಖಾಂತರ ಮಾಡ್ತಾ ಇದ್ದೀರಿ ಅಂದ್ರೆ ಬಹಳ ಸಂತೋಷ.
ಡಿಆರ್ಪಿಜಿ ಫೌಂಡೇಶನ್ ಟ್ರಸ್ಟ್ನ ಅಧ್ಯಕ್ಷರಾದ ಸಿಎಂ ದ್ಯಾವಪ್ಪ ಮಾತನಾಡಿ, ಕೃಷಿ ವಿಶ್ವವಿದ್ಯಾಲಯವನ್ನು ಮಂಡ್ಯಕ್ಕೆ ತರಲು ನಮ್ಮ ನಾಯಕರಾದ ಎನ್ ಚಲುವರಾಯಸ್ವಾಮಿ ಅವರ ಶ್ರಮವಿದೆ ಎಂದರು.
ನಾವು ತಮ್ಮೆಲ್ಲರ ಸಹಕಾರದಲ್ಲಿ ವಿಶ್ವವಿದ್ಯಾನಿಲಯದ ನಮ್ಮ ಹರಿಣಿಕುಮಾರ್ ಸರ್ ಮತ್ತು ಮೇಡಮ್ ಅವರ ಸಹಕಾರದಲ್ಲಿ, ತಮ್ಮ ಮುಖ್ಯವಾಗಿ ತಮ್ಮ ಸಹಕಾರದಲ್ಲಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಮ್ಮ ನಾಯಕರು ಮತ್ತು ಈ ರಾಜ್ಯದ ಕೃಷಿ ಸಚಿವರು ಈ ಮಂಡ್ಯ ಜಿಲ್ಲೆಗೆ ಏನಾದರೂ ಒಂದು ಕೊಡುಗೆಯನ್ನು ಕೊಡಬೇಕು, ಮಂಡ್ಯ ಜಿಲ್ಲೆಯನ್ನು ಅಭಿವೃದ್ಧಿಯತ್ತ ಸಾಗಿಸಬೇಕು ಅಂತೇಳಿ ನಮ್ಮ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಚಲುವರಾಯಸ್ವಾಮಿರವರು ಇವತ್ತು ಈ ಕೃಷಿ ವಿಶ್ವವಿದ್ಯಾನಿಲಯ ಇಲ್ಲಿಗೆ ತರಬೇಕಾದ್ರೆ ಭಾಳ ಅವರ ಶ್ರಮ ಭಾಳ ಇದೆ. ಎಲ್ಲ ಶಾಸಕರುಗಳನ್ನು ಸಹಕಾರವನ್ನು ಜೊತೆಗಿಟ್ಕೊಂಡು ಅವರು ಅಭಿವೃದ್ಧಿಯನ್ನು ಮಾಡ್ತಾ ಇದ್ದಾರೆ. ಅವರ ಹುಟ್ಟದ ಹಬ್ಬ ಮೊನ್ನೆ ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಒಂದನೇ ತಾರೀಕು ಹುಟ್ಟುಹಬ್ಬ ಆಯಿತು.
ಕಾರ್ಯಕ್ರಮದಲ್ಲಿ doctor Harini Kumar, doctor P S Fatima, ಮಾಜಿ ಶಾಸಕರಾದ ಎಚ್ ಬಿ ರಾಮು, ನಾಗರಾಜು, ಉಮೇಶ್ ಸಂಪಳ್ಳಿ, ಸುಂಡಹಳ್ಳಿ ಮಂಜುನಾಥ್, ಮಂಗಳ ಎಂ ಯೋಗೇಶ್, ರಂಗಸ್ವಾಮಿ, ಎಲ್ ಸಂದೇಶ್ ಇದ್ದರು. ಇಂದು ನಡೆಯುವ ಐಪಿಎಲ್ ಫೈನಲ್ ಪಂದ್ಯಾವಳಿಯಲ್ಲಿ ಆರ್ಸಿಬಿ ಮತ್ತು ಪಂಜಾಬ್ ಕಿಂಗ್ಸ್ ನಡುವೆ ಹಣಾಹಣಿ ಹಿನ್ನೆಲೆ ಆರ್ಸಿಬಿ ಫ್ಯಾನ್ಸ್ಗಳ ಕ್ರೇಜ್ ಮಂಡ್ಯದಲ್ಲೂ ಜೋರಾಗಿದ್ದು, ಅಭಿಮಾನಿಗಳು ಆರ್ಸಿಬಿ ಗೆಲುವಿಗಾಗಿ ಮಂಡ್ಯದ ಶಕ್ತಿ ದೇವತೆ ಕಾಳಿಕಾಂಬ ದೇಗುಲದಲ್ಲಿ ಗೆಲುವಿಗೆ ವಿಶೇಷ ಪೂಜೆ ಸಲ್ಲಿಸಿದರು. ಆರ್ಸಿಬಿ ಅಭಿಮಾನಿ ಶಿವಕುಮಾರ್ ಆರಾಧ್ಯ ನೇತೃತ್ವದಲ್ಲಿ ಆರ್ಸಿಬಿ ಗೆಲುವಿಗಾಗಿ ದೇಗುಲದ ಬಳಿ ಉರುಳಿ ಸೇವೆ ನಡೆಸಿ ತೆಂಗಿನಕಾಯಿ ಮೇಲೆ ಅರಿಸಿಣ ಕುಂಕುಮದಲ್ಲಿ ಆರ್ಸಿಬಿ ಎಂದು ಬರೆದು ಗೆಲುವಿಗೆ ಹರಿಕೆ ಕಟ್ಟಿ ಆರ್ಸಿಬಿಗೆ ಜೈಕಾರ ಕೂಗುವ ಮೂಲಕ ಶುಭ ಹಾರೈಸಿದರು.
ಈ ಸಾರಿ ಕಪ್ಪು, ಈ ಸಾರಿ ಕಪ್ಪು, ಈ ಸಾರಿ ಕಪ್ಪು. ಜೈ ಆರ್ ಸಿ ಬಿ, ಜೈ ಜೈ ಆರ್ ಸಿ ಬಿ. ನಮ್ಮ ಕಪ್ಪು ಈ ಬಾರಿ ಕಪ್ಪು, ಈ ಬಾರಿ ಕಪ್ಪು. ಭಾರತ್ ಮಾತಾ ಕಿ. ಬೆಂಗಳೂರು ರಾಯಲ್ ಚಾಲೆಂಜ್ ಮಾತಾ ಕಿ. ನಮ್ಮ ಬೆಂಗಳೂರು ರಾಯಲ್ ಚಾಲೆಂಜ್ಗೆ, ನಮ್ಮ ಬೆಂಗಳೂರು ರಾಯಲ್ ಚಾಲೆಂಜ್ಗೆ, ಆರ್ ಸಿ ಬಿಗೆ, ಆರ್ ಸಿ ಬಿಗೆ, ನಮ್ಮ ಬೆಂಗಳೂರು ರಾಯಲ್ ಚಾಲೆಂಜ್ಗೆ, ನಮ್ಮ ಬೆಂಗಳೂರು ತಂಡ, ವಿರಾಟ್ ಕೊಹ್ಲಿ ತಂಡ ಗೆಲ್ಲಬೇಕು ಅಂತ ಹೇಳಿ ವಿಶೇಷವಾಗಿ ಪೂಜೆ ಮಾಡಿ ಸ್ವಾಮಿ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ನಮ್ಮ ಆರ್ ಸಿ ಬಿ ತಂಡಕ್ಕೆ, ಆರ್ ಸಿ ಬಿ ತಂಡಕ್ಕೆ ಕಪ್ಪು, ಈ ಬಾರಿ ಕಪ್ಪು, ಈ ಬಾರಿ ಕಪ್ಪು. ಭಾರತ್ ಮಾತಾ ಕಿ. ನಮ್ಮ ಬೆಂಗಳೂರು ರಾಯಲ್ ಚಾಲೆಂಜ್ಗೆ.
ಈ ಸಂದರ್ಭದಲ್ಲಿ ಮಾತನಾಡಿದ ಶಿವಕುಮಾರ್ ಆರಾಧ್ಯ ಮತ್ತು ಪ್ರಸನ್ನ, ಹದಿನೆಂಟು ವರ್ಷದ ಕನಸು ಈ ಬಾರಿ ಈಡೇರಲಿದೆ. ಈ ಸಲ ಕಪ್ ನಮ್ದೇ ಎಂದು ಅಭಿಮಾನಿಗಳು ವಿಶ್ವಾಸ ಇದೆ ಎಂದು ವಿರಾಟ್ ಕೊಹ್ಲಿ ಪ್ಲೇ ಕಾರ್ಡ್ ಹಿಡಿದು ಆರ್ಸಿಬಿ ಜೈಕಾರ ಕೂಗಿ ಶುಭ ಹಾರೈಸಿದರು.
ಇವತ್ತು ನಮ್ಮ ಮಂಡ್ಯದಲ್ಲಿ ನಮ್ಮ ಶಕ್ತಿ ದೇವತೆ ನಮ್ಮ ಶಕ್ತಿ ದೇವತೆ ತಾಯಿ ಕಾಳಮ್ಮ ದೇವಸ್ಥಾನದಲ್ಲಿ ವಿಶೇಷವಾಗಿ ಪೂಜೆ ಮಾಡಿಸಿದ್ವಿ ಮತ್ತು ಒಂದು ಉರುಳು ಸೇವೆ ಮಾಡಿದ್ದೀವಿ. ಇದು ಎರಡು ಉದ್ದೇಶ ಇಷ್ಟೇ. ಪಂಜಾಬು ಮತ್ತು ನಮ್ಮ ಬೆಂಗಳೂರು ರಾಯಲ್ ಚಾಲೆಂಜು ಫೈನಲ್ ಪಂದ್ಯದಲ್ಲಿ ನಮ್ಮ ಬೆಂಗಳೂರು, ನಮ್ಮ ರಾಯಲ್ ಚಾಲೆಂಜು, ನಮ್ಮ ಆರ್ ಸಿ ಬಿ ಗೆಲ್ಲಬೇಕು ಅಂತೇಳಿ ವಿಶೇಷವಾಗಿ ಪೂಜೆ ಮತ್ತು ಉರುಳು ಸೇವೆ ಮಾಡಿದ್ದೇವೆ. ನಾವು ನಮ್ಮ ಮಂಡ್ಯದ ಶಕ್ತಿ ದೇವತೆ ತಾಯಿ ಕಾಳಮ್ಮನಲ್ಲಿ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ದೋ, ಭಕ್ತಿಯಿಂದ ಪೂಜೆ ಮಾಡ್ದೋ. ತಾಯಿ ನಮ್ಮ ಬೆಂಗಳೂರು ರಾಯಲ್ ಚಾಲೆಂಜ್ ತಂಡಕ್ಕೆ ಮೈ ತುಂಬಿ ಅವ್ರಿಗೆ ಶಕ್ತಿ ಕೊಡಬೇಕು. ವಿರಾಟ್ ಕೊಹ್ಲಿಯ ಬಲಗೈಯಾಗಿ ನಮ್ಮ ಕಾಳಮ್ಮ ತಾಯಿ ಶಕ್ತಿ ಕೊಡಬೇಕು. ಇಡೀ ತಂಡ, ಇಡೀ ನಮ್ಮ ಬೆಂಗಳೂರು ರಾಯಲ್ ಚಾಲೆಂಜ್ ತಂಡಕ್ಕೆ ತಾಯಿ ಕಾಳಮ್ಮ ಮೈ ತುಂಬಬೇಕು. ಮೈ ತುಂಬಿ ನಮ್ಮ ಬೆಂಗಳೂರು ರಾಯಲ್ ಚಾಲೆಂಜ್ ತಂಡವನ್ನು ಗೆಲ್ಲಿಸ್ಬೇಕು. ಸುಮಾರು ಹದಿನೇಳು ವರ್ಷದ ಇತಿಹಾಸ ಇದೆ ಈ ನಮ್ಮ ಬೆಂಗಳೂರು ರಾಯಲ್ ಚಾಲೆಂಜ್ ತಂಡ ಫೈನಲ್ಗೆ ಬಂದಿದೆ. ಸುಮಾರು ಹದಿನೇಳು ವರ್ಷದಿಂದ ನಮ್ಮ ಕ್ರೀಡಾಭಿಮಾನಿಗಳು, ನಮ್ಮ ಕರ್ನಾಟಕದ, ನಮ್ಮ ಬೆಂಗಳೂರಿನ ಎಲ್ಲ ಅಭಿಮಾನಿಗಳು ತುದಿಗಾಲಲ್ಲಿ ನಾವು ಕಾಯ್ತಾ ಇದ್ದೋ, ಯಾವಾಗ ಫೈನಲ್ ಬರುತ್ತೆ, ಯಾವಾಗ ನಾವು ಕಪ್ಪು ಗೆಲ್ತೀವಿ ಅಂತ. ಅದಕ್ಕೋಸ್ಕರ ವಿಶೇಷವಾಗಿ ನಮ್ಮ ತಾಯಿ. ಆಮೇಲೆ ಇನ್ನೊಂದು ವಿಶೇಷ ಏನಂದರೆ, ಈ ತಾಯಿ ಶಕ್ತಿ ದೇವತೆ ಇದುವರೆಗೆ ಸುಮಾರು ನಾವು ಇಲ್ಲಿ ಪೂಜೆ ಮಾಡಿಸಿದ್ದೀವಿ. ಎಲ್ಲ ವಿಚಾರದಲ್ಲೂ ನೂರಕ್ಕೆ ತೊಂಬತ್ತು ಭಾಗ ಈ ತಾಯಿ ನಮಗೆ ಒಳ್ಳೇದು ಮಾಡಿದವಳೆ, ಶಕ್ತಿ ಕೊಟ್ಟವಳೆ. ಆ ನಂಬಿಕೆ ಮೇಲೆ ಇವತ್ತು ಕೂಡ ನಾವು ಪೂಜೆ ಮಾಡಿಸಿದ್ದೀವಿ. ಒಳ್ಳೇದಾಗುತ್ತೆ, ಜಯ ಸಿಗಬೇಕು ಅಂತೇಳಿ ತಾಯಿ ಕಾಳಮ್ಮನಲ್ಲಿ ಬೇಡ್ಕೊಳ್ತಾ ಇದ್ದೀವಿ. ವಿಶೇಷವಾಗಿ ಪೂಜೆ ಮಾಡಿಸಿದ್ವಿ. ನಾವೆಲ್ಲ ಕ್ರಿ ಕ್ರಿಕೆಟ್ ಅಭಿಮಾನಿಗಳು, ಮಂಡ್ಯ ಜಿಲ್ಲೆ. ಭಾರತ್ ಮಾತಾ ಕಿ ಜೈ. ಈ ಬಾ ಈ ಬಾರಿ ಈ ಬಾರಿ ಈ ಬಾರಿ ವಿರಾಟ್ ಕೊಹ್ಲಿಗೆ ವಿರಾಟ್ ಕೊಹ್ಲಿಗೆ ಜೈ ಜೈ.
ಇಂದು ನಡೆಯಲಿರುವ ಎರಡು ಸಾವಿರದ ಇಪ್ಪತ್ತೈದನೇ I P L ಫೈನಲ್ನಲ್ಲಿ ನಮ್ಮ ಆರ್ ಸಿ ಬಿ ಮತ್ತು ಪಂಜಾಬ್ ನಡುವೆ ಕಾದಾಟ ಇದೆ. ಈ ಒಂದು ಕಾದಾಟದಲ್ಲಿ ಆರ್ ಸಿ ಬಿ ಈ ಸಲ ಕಪ್ಪನ್ನು ಗೆದ್ದು ಹದಿನೇಳು ವರ್ಷದಿಂದ ಏನು ಅಭಿಮಾನಿಗಳು ಬಹಳ ಕಾತರದಿಂದ ಕಾಯ್ತಾ ಇರುವಂಥ ಅವ್ರ ಆಸೆಯನ್ನು ಈಡೇರಿಸಬೇಕು ಅಂತ ಇವತ್ತು ನಾವು ಕಾಳಮ್ಮ ತಾಯಿ ಸನ್ನಿಧಿಯಲ್ಲಿ ವಿಶೇಷವಾದ ಪೂಜೆಯನ್ನು ಮಾಡಿದ್ದೀವಿ. ಈ ಸಲ ಕಾಳಮ್ಮ ತಾಯಿ ಎಲ್ಲ ತಂಡದ ಆಟಗಾರರಿಗೆ ವಿಶೇಷ ಶಕ್ತಿಯನ್ನು ಕೊಟ್ಟು ಅಭಿಮಾನಿಗಳನ್ನ ಅಭಿಮಾನಿಗಳ ಆಸೆಯನ್ನು ಈಡೇರಿಸಲಿ ಅಂತ ಕೇಳ್ಕೊತಾ ಇದ್ದೀವಿ. ಈ ಸಲ ಎರಡು ಸಾವಿರದ ಇಪ್ಪತ್ತೈದರಲ್ಲಿ I P L ತಂಡದಲ್ಲಿ ಆರ್ ಸಿ ಬಿ ತಂಡ ಜಗತ್ತಿನಲ್ಲಿ ಅತಿ ಹೆಚ್ಚು ಅಭಿಮಾನಿಗಳನ್ನು ಹೊಂದಿರುವಂಥ ತಂಡ. ಈ ಬಾರಿ ತಂಡವು ಅತ್ಯುತ್ತಮವಾಗಿದೆ. ರಜತ್ ಪಟಿದಾರ್ ಅವರ ನಾಯಕತ್ವದಲ್ಲಿ ತಂಡ ಉತ್ತಮವಾದಂಥ ಪ್ರದರ್ಶನವನ್ನು ನೀಡ್ತಾ ಇದೆ. ಅದೇ ರೀತಿ ಬೌಲಿಂಗ್ ವಿಭಾಗದಲ್ಲಿ ನಮ್ಮ ಜೋಶ್ ಹಜಲ್ವುಡ್ ಅವರು, ನಮ್ಮ ಭುವನೇಶ್ವರ್ ಕುಮಾರ್ ಅವರು, ಆಮೇಲೆ ಜಿತೇಶ್ ಶರ್ಮಾ ಬ್ಯಾಟಿಂಗು, ಮತ್ತು ನಮ್ಮ ಕನ್ನಡದವರೇ ಆದಂಥ ಮಯಾಂಕ್ ಅಗರ್ವಾಲ್ ಅತ್ಯುತ್ತಮವಾಗಿ ಪ್ರದರ್ಶನ ನೀಡ್ತಾ ಇದ್ದಾರೆ. ಇವರೆಲ್ಲರೂ ತಂಡದ ಪ್ರದರ್ಶನವನ್ನು ನೀಡಿ ನಮಗೆ ಕಪ್ಪ ತಂದ್ಕೊಡ್ಬೇಕು ಅಂತ ಅವರಲ್ಲಿ ನಾವು ತಾಯಿಯಲ್ಲಿ ಕೇಳ್ಕೊತಾ ಇದ್ದೀವಿ.
ಇಂದು ನಡೆಯುವ ಐಪಿಎಲ್ ಫೈನಲ್ ಪಂದ್ಯಾವಳಿಯಲ್ಲಿ ಆರ್ಸಿಬಿ ಮತ್ತು ಪಂಜಾಬ್ ಕಿಂಗ್ಸ್ ನಡುವೆ ಹಣಾಹಣಿ ಹಿನ್ನೆಲೆ ಮಂಡ್ಯದ ಆರ್ಸಿಬಿ ಅಭಿಮಾನಿ ಕುಮಾರ್ ಎಂಬುವರ ಕಾರ್ ಮೇಲೆ ಆರ್ಸಿಬಿ ಸ್ಟಿಕ್ಕರ್ ಹಾಕಿ ಅಭಿಮಾನ ತೋರಿದ್ದಾರೆ. ಕುಮಾರ್ ತಮ್ಮ ಸ್ವಂತ ಕಾರಿಗೆ ಆರ್ಸಿಬಿ ಸ್ಟಿಕ್ಕರ್ ಮಾಡಿಸಿ ಅಭಿಮಾನ ಮೆರೆದಿದ್ದು, ಕೆನ್ನೆ ಮೇಲೆ ಕೆಂಪು ಹಳದಿ ಬಣ್ಣ ಬಳಿದುಕೊಂಡು ಈ ಸಲ ಕಪ್ ನಮ್ದೇ, ಜೈ ಆರ್ಸಿಬಿ ಎಂದು ಜೈಕಾರ ಹಾಕುತ್ತಾ ಆಲ್ the best R C B ಎಂದು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಆರ್ಸಿಬಿ ಅಭಿಮಾನಿಗಳಾದ ಕುಮಾರ್ ಮತ್ತು ಪ್ರೇಮ್ ಸಾಗರ್, ಹದಿನೆಂಟು ವರ್ಷಗಳಿಂದ ಕಾಯುತ್ತಿದ್ದೇವೆ, ಈ ಸಲ ಕಪ್ ನಮ್ದೇ, ಮಂಡ್ಯದಲ್ಲಿ ಆರ್ಸಿಬಿ ಅಭಿಮಾನಕ್ಕೆ ಈ ರೀತಿಯ ಸ್ಟೀಕರ್ ಹಾಕಲಾಗಿದೆ. ನಮ್ಮ ರಕ್ತದಲ್ಲೇ ಆರ್ಸಿಬಿ ಅಭಿಮಾನ ಇದೆ, ನಾವು ಗೆದ್ದೇ ಗೆಲ್ತೇವೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ಸರ್, ಫ್ಯಾನ್ಸ್ಗೋಸ್ಕರ ಸರ್, ನಾನು ಫ್ಯಾನೇ. ನಮ್ಮ ಕರ್ನಾಟಕ ಇಷ್ಟು ಅಭಿಮಾನ ತೋರಿಸ್ತಾ ಇರೋದಕ್ಕೆ ನನ್ನ ಕಡೆಯಿಂದ ಮಂಡ್ಯದಿಂದ ರೆಪ್ರೆಸೆಂಟ್ ಮಾಡ್ತಾ ಇದ್ದೀನಿ ಸರ್. ಫ್ಯಾನ್ಸ್ಗೋಸ್ಕರ ಸರ್. ಎಲ್ಲ ಪಕ್ಕ ಗೆಲ್ಲುತ್ತೆ ಸರ್. ಅದು ಜರ್ಸಿ ನಂಬರ್ ಹದಿನೆಂಟು, ಹದಿನೆಂಟು ವರ್ಷದಿಂದ ಕಾಯ್ತಾ ಇರೋದು. ಪಕ್ಕ ಏನೋ ಹೋಪ್ಸ್ ಇದೆ, ಹೋಪ್ಸ್ ಏನು ಕನ್ಫರ್ಮ್ ಗೆಲ್ಲುತ್ತೆ.
ಹಂಡ್ರೆಡ್ ಪರ್ಸೆಂಟ್ ಗೆಲ್ಲುತ್ತೆ ಅಂತ ಅನ್ಕೊಂಡಿದ್ದೀನಿ. ಈ ಸಲ ಕಪ್ ನಮ್ಮದೇ ಸರ್, ಕಾನ್ಫಿಡೆನ್ಸಾಗಿ ಹೇಳ್ತಿದ್ದೀನಿ. ಆಲ್ the best, ಧೈರ್ಯವಾಗಿ ಆಡಿ, ಬೆಸ್ಟ್ ಆಫ್ ಲಕ್ ಅಷ್ಟೇ.
ಸರ್, ಹದಿನೆಂಟು ವರ್ಷದಿಂದ ಕಾಯ್ತಾ ಇದೀವಿ ಇದೇ ಮ್ಯಾಚ್ಗೋಸ್ಕರ ಗೆಲ್ಲಬೇಕು ಅಂತ. ಆರ್ ಸಿ ಬಿ ಮತ್ತು ಪಂಜಾಬ್ ಇವತ್ತು ಫೈನಲ್ಲು. ವಿರಾಟ್ ಕೊಹ್ಲಿದು ಇದು ಹದಿನೆಂಟು ಜೆರ್ಸಿ ನಂಬರು. ಗೆದ್ದೇ ಗೆಲ್ತೀವಿ ಅಂತ ಒಂದು ಕಾನ್ಫಿಡೆಂಟ್ ಇದೆ, ಗೆದ್ದೇ ಗೆಲ್ತೀವಿ. ಹಂಗೆ ನಾಳೆ ಇನ್ನೂ ಸಂಭ್ರಮ ಆಚರಣೆ ತುಂಬ ಜಾಸ್ತಿ ಚೆನ್ನಾಗಿರುತ್ತೆ, ಜೋರಾಗಿರುತ್ತೆ. ಇದಕ್ಕಿಂತ ಏನು ನಾವು ಸೆಲೆಬ್ರೇಷನ್ ಮಾಡ್ತೀವಿ ಇದಕ್ಕಿಂತ ತುಂಬ ಜಾಸ್ತಿನೇ ಇರುತ್ತೆ. ನಾಳೆ ಗೆದ್ದೇ ಗೆಲ್ತೀವಿ, ಇವತ್ತು ಗೆದ್ದೇ ಗೆಲ್ತೀವಿ ಸರ್. ಆರ್ ಸಿ ಬಿ ಅಂದಮೇಲೆ ಅದೊಂದು ಗೊತ್ತಲ್ಲ, ಅದು ನಾವೇನು ಹೇಳಂಗಿಲ್ಲ. ಆರ್ ಸಿ ಬಿ ಅಂದರೆ ನಮ್ಮ ಆರ್ಟಿಂದನೇ ಬರೋದು, ಅದು ಎಲ್ಲಿಂದ ಬೇರೆಯಿಂದ ಎಲ್ಲೂ ಹುಟ್ಟಲ್ಲ, ಬ್ಲಡ್ ಬೈ ಬ್ಲಡ್ಡೇ ಬರೋದು. ಆರ್ ಸಿ ಬಿ ಅನ್ನೋ ಕ್ರೇಜ್ ಹಂಗಿದೆ. ಹದಿನೆಂಟು ವರ್ಷ ಇಲ್ಲಿವರೆಗೂ ಕಪ್ಪೇ ಇಲ್ಲ, ಆದ್ರೂ ನಾವು ಹದಿನೆಂಟು ವರ್ಷದಿಂದ ನಾವು ಕಾಯ್ತಾ ಇದೀವಿ ಆ ಕಪ್ ಗೆಲ್ತೀವಿ ಅಂತ. ಅದು ಈ ವರ್ಷ ನನ್ಸಾಗುತ್ತೆ.
ಹಲಗೂರು ಸರ್ಕಾರಿ ಆಸ್ಪತ್ರೆಯಲ್ಲಿ ವಿಶ್ವ ಹಾಲು ದಿನಾಚರಣೆ ಅಂಗವಾಗಿ ಮಂಡ್ಯ ಜಿಲ್ಲೆಯ ಗೆಜ್ಜಲಗೆರೆಯ ಮನಮುಲ್ ಅಧ್ಯಕ್ಷರು, ನಿರ್ದೇಶಕರು ನೀಡಿರುವ ಹಾಲಿನ ಪ್ಯಾಕೆಟ್, ಬ್ರೆಡ್ ಜ್ಯೂಸ್ ಇರುವ ಕಿಟ್ ಅನ್ನು ಹಲಗೂರು ಆಸ್ಪತ್ರೆಗೆ ಬಂದ ವೃದ್ಧರಿಗೆ ಮಳವಳ್ಳಿ ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ವೀರಭದ್ರಪ್ಪ ವಿತರಿಸಿದರು. ನಂತರ ಮಾತನಾಡಿದ ಅವರು, ವಿಶ್ವ ಹಾಲು ದಿನಾಚರಣೆ ಅಂಗವಾಗಿ ಮಂಡ್ಯ ಜಿಲ್ಲೆಯ ಗೆಜ್ಜಲಗೆರೆ ಮನ್ಮುಲ್ ಅಧ್ಯಕ್ಷರು, ಉಪಾಧ್ಯಕ್ಷರು, ನಿರ್ದೇಶಕರು ನೀಡಿರುವ ಕಿಟ್ ಅನ್ನು ಮಳವಳ್ಳಿ ತಾಲೂಕಿನ ಆಸ್ಪತ್ರೆಗಳಲ್ಲಿ ಬರುವ ವೃದ್ಧರಿಗೆ ನೀಡಿದ್ದೇವೆ. ನಮಗೆ ಸಹಕಾರ ನೀಡಿದ ನಿರ್ದೇಶಕರು, ಅಧ್ಯಕ್ಷರು ಎಲ್ಲರಿಗೂ ನಮ್ಮ ಆರೋಗ್ಯ ಇಲಾಖೆಯಿಂದ ಧನ್ಯವಾದಗಳು ಎಂದು ತಿಳಿಸಿದರು.
ವಿಶ್ವ ಹಾಲಿನ ದಿನಾಚರಣೆ ಐತೆ. ಅದರಿಂದ ಮಂಡ್ಯ ಜಿಲ್ಲಾ ಸಹಕಾರ ಹಾಲು ಉತ್ಪಾದಕರ ಸಂಘ ಮತ್ತು ಘಟಕದವರು
ಇಲ್ಲಿ ಇವ್ರಿಗೊಂದು ಅವ್ರಿಗೊಂದು ಅಲ್ಲಿ ಹಿಂದ್ಗಡೆ ಅವರೊಬ್ರು
ಸರ್ವ
ಅಲ್ಲಿ ಅಲ್ಲೊಬ್ರು ಕುಡಿತಾರೆ.
ದಿನಾಚರಣೆ ಅಂಗವಾಗಿ ನಮ್ಮ ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಮನ್ಮಲ್ ನಂದಿನಿ ಅವರು ಮಂಡ್ಯ ಜಿಲ್ಲಾ ಆರು ಹಾಲು ಉತ್ಪಾದಕರ ಸಂಘದ ಒಕ್ಕೂಟ ಕಡೆಯಿಂದ ನಮ್ಮ ಇವರಿಗೆ ಸಾರ್ವಜನಿಕರು ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ಮನ್ಮಲ್ ಸದಸ್ಯರು ಮತ್ತು ಹಾಲು ಉತ್ಪಾದಕರ ಸಹಕಾರ ಸಂಘದ ಒಕ್ಕೂಟಗಳಿಂದ ಹಾಲು ವಿಶ್ವ ಹಾಲಿನ ದಿನಾಚರಣೆ ಅಂಗವಾಗಿ ಈ ಸಾರ್ವಜನಿಕರಿಗೆ ಮತ್ತು ರೋಗಿಗಳಿಗೆ ಈ ಕೊಡುಗೆ ಕೊಟ್ಟಿದ್ದಾರೆ.
ಗಟ್ಟಿಯಾಗಿ ಮಾತಾಡಿ. ಮಂಡ್ಯ ಜಿಲ್ಲಾ.
ಆದ್ದರಿಂದ ಅದನ್ನು ಉಚಿತವಾಗಿ ವಿತರಣೆ ಮಾಡಲಾಯಿತು. ನಮ್ಮ ತಾಲೂಕಿನ ಆರೋಗ್ಯಾಧಿಕಾರಿಗಳ ಕಚೇರಿಯ ವತಿಯಿಂದ ಅವರಿಗೆ ಸಾರ್ವಜನಿಕರಿಗೆ ಮತ್ತು ರೋಗಿಗಳಿಗೆ ವಿತರಣೆ ಮಾಡಿರೋದಕ್ಕೆ ಅವರು ಧನ್ಯವಾದವನ್ನು ಸಲ್ಲಿಸ್ತಾರೆ.
ಇಂದು ನಡೆಯುವ ಐಪಿಎಲ್ ಫೈನಲ್ ಪಂದ್ಯಾವಳಿಯಲ್ಲಿ ಆರ್ಸಿಬಿ ಮತ್ತು ಪಂಜಾಬ್ ಕಿಂಗ್ಸ್ ನಡುವೆ ಹಣಾಹಣಿ ಹಿನ್ನೆಲೆ ಆರ್ಸಿಬಿ ಪರ ಪುಟಾಣಿ ಕ್ರಿಕೆಟ್ ಆಟಗಾರರು ಅಭಿಮಾನ ತೋರಿದ್ದಾರೆ.
ಹೆಲ್ಮೆಟ್ ಆಯ್ತಾ?
ಮಂಡ್ಯದ ಸೆವೆನ್ ಹಿಲ್ಸ್ ಕ್ರಿಕೆಟ್ ಅಕಾಡೆಮಿ ಆಟಗಾರ ಮಕ್ಕಳಿಂದ ಆರ್ಸಿಬಿಗೆ ಅಭ್ಯಾಸದ ವೇಳೆ ಆರ್ಸಿಬಿ ಆರ್ಸಿಬಿ ಎಂದು ಜೈಕಾರ ಕೂಗಿ ಆರ್ಸಿಬಿ ಗೆಲ್ಲಲಿ ಮತ್ತು ಆರ್ಸಿಬಿ ಈ ಬಾರಿ ಕಪ್ ಗೆದ್ದು ನಮ್ಮೆಲ್ಲರ ಬಹು ವರ್ಷದ ಆಸೆ ಈಡೇರಿಸಲಿ ಎಂದು ಶುಭ ಹಾರೈಸಿದರು.
ಈ ಸಲ ಸಲ ವಿರಾಟ್ ಕೊಹ್ಲಿ ವಿರಾಟ್ ಕೊಹ್ಲಿ ನೇತೃತ್ವದಲ್ಲಿ ಆರ್ ಸಿ ಬಿ ಕಪ್ ಗೆಲ್ಲುತ್ತೆ ಅಂತ ನಂಬಿದೀವಿ. ಎಲ್ಲ ಕ್ರಿಕೆಟ್ ಆಟಗಾರರು ಆರ್ ಸಿ ಬಿಗೆ ಶುಭ ಹಾರೈಸ್ತಾ ಇದೀವಿ. ಜೈ ಆರ್ ಸಿ ಬಿ.
ಕ್ರಿಕೆಟ್ ಪರವಾಗಿ ಆರ್ ಸಿ ಬಿ ಟೀಮ್ಗೆ ನಾವೆಲ್ಲರೂ ಬೆಸ್ಟ್ ಆಫ್ ವಿಶಸ್ ತಿಳಿಸ್ತಾ ಇದ್ದೀವಿ. ಮತ್ತೆ ಹದಿನೆಂಟು ವರ್ಷದಿಂದ ಆರ್ ಸಿ ಬಿ ಅವ್ರು ಕಪ್ ಗೆದ್ದಿಲ್ಲ ಅಂದ್ರೂ ನಾವು ಒಂದು ಆತ್ಮವಿಶ್ವಾಸದಿಂದ ಕಾಯ್ತಾ ಇದ್ದೀವಿ. ಈ ವರ್ಷ ಆರ್ ಸಿ ಬಿ ಕಪ್ ಗೆದ್ದೇ ಗೆಲ್ತಾರೆ. ಪಂಜಾಬ್ ಕಿಂಗ್ಸ್ಗೆ ನಾವು ಈ ಸತಿ ಹೊಡೆದ್ರೆ ಈ ಸತಿ ಫಸ್ಟ್ ಟ್ರೋಫಿ ಆಗುತ್ತೆ ಆರ್ ಸಿ ಬಿಗೆ. ಈ ಸಲ ಕಪ್ ನಮ್ದೇ. ರಾಜ್ಯ ಜನತೆ ಇಡೀ ಕರ್ನಾಟಕ ಆರ್ ಸಿ ಬಿ ಆಟಗಾರರ ಪರವಾಗಿ ಇದ್ದಾರೆ. ಆರ್ ಸಿ ಬಿಗೆ ಈ ಸತಿ ಫುಲ್ ಸಪೋರ್ಟ್ ನಮ್ಮಲ್ಲಿದೆ. ಜೈ ಆರ್ ಸಿ ಬಿ.
ಮೈಸೂರು ನಗರದ ಹೆಬ್ಬಾಳ ಕನ್ನಿಕಾ ಹಾವೇರಿ ಎಜುಕೇಷನ್ ಸೊಸೈಟಿಯಲ್ಲಿ ಕಸ್ತೂರಿ ಸಿರಿಗನ್ನಡ ವೇದಿಕೆ ರಾಜ್ಯ ಘಟಕ, ಕೀರ್ತಿ ಯುವತಿ ಮಹಿಳಾ ಮಂಡಳಿ ಇವರ ಸಂಯುಕ್ತ ಆಶ್ರಯದಲ್ಲಿ ಶಾಲಾ ಮಕ್ಕಳಿಗೆ ತಾಯಿಯಮ್ಮ ಕುರಿತು ಪ್ರಬಂಧ ಸ್ಪರ್ಧೆ ಎರಡು ಸಾವಿರದ ಇಪ್ಪತ್ತೈದು, ಕಾನೂನು ಅರಿವು ಸಾಧಕರಿಗೆ ಸನ್ಮಾನ ಹಾಗೂ ಕಸ್ತೂರಿ ಸಿರಿಗನ್ನಡ ವೇದಿಕೆ ಪದಗ್ರಹಣ ಸಮಾರಂಭವನ್ನು ಮಂಡ್ಯ ಜಿಲ್ಲಾ ರಾಷ್ಟ್ರೀಯ ಬಸವದಳದ ಅಧ್ಯಕ್ಷ, ರಾಷ್ಟ್ರೀಯ ಮಾನವ ಹಕ್ಕುಗಳ ತರಬೇತುದಾರ ಹಿರಿಯ ವಕೀಲ ಎಂ ಗುರುಪ್ರಸಾದ್ ಜ್ಯೋತಿ ಬೆಳಗಿಸುವ ಮುಖಾಂತರ ಉದ್ಘಾಟಿಸಿದರು.
ಓಂ ತಚ್ಛಯ್ಯೋರಾವೃಣೀಮಹೇ ಗಾತುಂ.
ನಂತರ ಮಾತನಾಡಿದ ಅವರು, ನಾವು ಕಾನೂನನ್ನು ಗೌರವಿಸಿದರೆ ಕಾನೂನು ನಮ್ಮನ್ನು ರಕ್ಷಿಸುತ್ತದೆ ಎಂದರು. ಮಕ್ಕಳ ಉಚಿತ ಮತ್ತು ಕಡ್ಡಾಯ ಶಿಕ್ಷಣದ ಹಕ್ಕು ಕಾಯ್ದೆ ಎರಡು ಸಾವಿರದ ಒಂಬತ್ತು ಈ ಹಕ್ಕು ಆರರಿಂದ ಹದಿನಾಲ್ಕು ವರ್ಷದೊಳಗಿನ ಎಲ್ಲಾ ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣವನ್ನು ನೀಡುತ್ತದೆ ಎಂದು ವಿವರಿಸಿದರು.
ಇಲಾಖೆಯಲ್ಲಿದ್ದರು, ನಮ್ಮ ತಾತ ಇನ್ಸ್ಪೆಕ್ಟರ್ ಆಗಿದ್ದರು. ಆಮೇಲೆ ಈ ಸರ್ಕಾರಿ ಕೆಲಸಗಳು ಏನೂ ಸಿಗುವುದಿಲ್ಲಪ್ಪ, ಏನಾದ್ರು ಲಾಯರ್ ಆದರೆ ಸಮಾಜದಲ್ಲಿ ಒಂದು ಚಿಂತನೆಯನ್ನು ಮಾಡ್ಬೋದು, ಏನಾದ್ರು ಒಂದು ಕಾನೂನಾತ್ಮಕವಾಗಿ ನಿಮ್ಮಂಥವ್ರ ಜೊತೆಲ್ಲ ನಿಮ್ಮನ್ನೆಲ್ಲ ದರ್ಶನ ಮಾಡ್ಬೋದಲ್ಲ. ಆ ಲಾಯರ್ ಆಗದೆ ಯಾವುದೋ ಇಲಾಖೆಯಲ್ಲಿ ಹೋಗಿ ಸೆಕೆಂಡ್ ಡಿವಿಷನು, ಫಸ್ಟ್ ಡಿವಿಷನು, ಮತ್ತೊಂದು ಅಧಿಕಾರಿ ಆಗಿ ಎಲ್ಲೋ ಹೊಂಟೋಗಿ ಸೇರ್ಕೊಬಿಟ್ಟಿದ್ರೆ ಯಾವುದೋ ಒಂದು ಇಲಾಖೆಯಲ್ಲಿ ಮಾತ್ರ ಆ ಆ ಚೌಕಟ್ಟು ಆ ಟೇಬಲ್ ಮೇಲೆ ಮಾತ್ರ ಕೂತ್ಕೋಬೇಕಾಗಿತ್ತು. ಇದು ಭಾಳ ವೈಲ್ಡಾಗಿ ಭಾಳ ದೊಡ್ಡದಾಗಿ ವ್ಯಾಪ್ತಿ ಜಗತ್ತಿನ ಯಾವುದೇ ಮೂಲೆಯಲ್ಲಿ ಬೇಕಾದ್ರೂ ನಾವು ನೀವು ಸಂದರ್ಶನ ಮಾಡ್ಬೋದು, ಸಂಪರ್ಕ ಮಾಡ್ಬೋದು, ಸರ್ವ ಸ್ವಾತಂತ್ರ್ಯ ಇದೆ ಅಂತಕ್ಕಂಥದ್ದು. ಹಂಗಾಗಿ ಇವೆಲ್ಲ ಚಿಕ್ಕ ವಯಸ್ಸಿಂದಲೇ ಯೋಚನೆ ಮಾಡಿದೆ. ಆಗ ಲಾಯರ್ಗೆ
ಪರಿಸರ ಪ್ರೇಮಿ ಚಂದ್ರಶೇಖರ್ ಆರ್ಎಸ್ ರವರು ಮಾತನಾಡಿ, ನಾವು ಗಿಡಮರಗಳನ್ನು ಸಂರಕ್ಷಣೆ ಮಾಡಿದರೆ ಅದೇ ಪೂಜೆಯಾಗಿದೆ. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಗಿಡಮರ ಪರಿಸರ ಸಂರಕ್ಷಣೆಯೇ ಪರಿಸರವೇ ದೇವರು ಎಂದು ವ್ಯಾಖ್ಯಾನಿಸಿದ್ದಾರೆ. ನಾವು ಪ್ರಕೃತಿಯಲ್ಲಿ ಇಂದು ದೇವರನ್ನು ಕಾಣಬೇಕಾಗಿದೆ. ಇಲ್ಲದಿದ್ದರೆ ಮುಂದಿನ ದಿವಸದಲ್ಲಿ ಮನುಷ್ಯನ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತದೆ ಎಂದರು.
ಇದು ಕೂಡ ಈ ಒಂದು ಅರಿವು ಅಂತಕ್ಕಂಥದ್ದು ಬಹಳ ಮುಖ್ಯ. ಯಾವುದರ ಅರಿವು? ಕಾನೂನಿನ ಅರಿವು ಬಹಳಷ್ಟು ಮಕ್ಕಳಿಗೆ ತಿಳಿಯದ ಕಾರಣ ಕೆಲವು ನಾಗರಿಕರು ಕೂಡ ಕಾನೂನು ಅರಿವಿಲ್ಲದೆ ತಮ್ಮ ಬದುಕನ್ನು ವ್ಯಯ ವ್ಯಯ ಮಾಡ್ಕೋತಾ ಇದ್ದಾರೆ. ಹಾಗಾಗಿ ಅಂತಹ ಬದುಕಿಗೆ ಕಾನೂನು ಯಾವ್ಯಾವ ರೀತಿಯಲ್ಲಿ ಸಲಹೆಗಳನ್ನು ಕೊಟ್ಟಿದೆ, ಕಾನೂನಿಂದ ಆಗ್ತಕ್ಕಂತಹ ಅನುಕೂಲತೆಗಳೇನು ಅನ್ನೋದ್ರ ಬಗ್ಗೆ ಸುವ್ಯವಸ್ಥೆಯಿಂದ ಬಹಳ ಸುಶ್ರಾವ್ಯವಾಗಿ ತಮ್ಮ ಮುಂದೆ ಭಾಷಣ ಮಾಡಲು ಬರುತ್ತಿದ್ದಾರೆ ಹಿರಿಯ ವಕೀಲರಾಗಿರ್ತಕ್ಕಂತಹ ಎಂ ಗುರುಪ್ರಸಾದ್ ಸರ್ ಅವರು. ದಯಮಾಡಿ ಬನ್ನಿ ಸರ್.
ವೇದಿಕೆಯಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಗಣ್ಯರಿಗೆ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಕಸ್ತೂರಿ ಸಿರಿಗನ್ನಡ ವೇದಿಕೆ ರಾಜ್ಯಾಧ್ಯಕ್ಷ ಪೋತೆರ ಮಹದೇವು, ಅಧ್ಯಕ್ಷತೆ ವಹಿಸಿದ್ದ ಕನ್ನಿಕಾ ಕಾವೇರಿ ಶಾಲೆಯ ಸಂಸ್ಥಾಪಕ ಅಧ್ಯಕ್ಷೆ ಶ್ರೀಮತಿ ಚೋವಂಡ ಚೊಂದಮ್ಮ ಪೂಣಚ್ಚ, ಮುಖ್ಯ ಅತಿಥಿಗಳಾಗಿ ಎಚ್ ಇ ರಮೇಶ್, ಶಾಲೆಯ ಶಿಕ್ಷಕರು, ಪೋಷಕರು, ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಹಾಜರಿದ್ದು ಕಾರ್ಯಕ್ರಮ ಯಶಸ್ವಿಗೊಂಡಿತು.